Bantwal taluk ಪಿಲಾತಬೆಟ್ಟು ಗ್ರಾಮ ಪಂಚಾಯತ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಹಂತದ ಗ್ರಾಮ ಸಭೆ ಪುಂಜಾಲಕಟ್ಟೆ ಗ್ರಾಮ ಪಂಚಾಯತ್ ರಾಜೀವ ಗಾಂಧಿ ಸೇವಾ ಕೇಂದ್ರ ಸಭಾಂಗಣದಲ್ಲಿ ನಡೆಯಿತು. ಗ್ರಾಮೀಣ ಜನತೆಗೆ ಸಹಕಾರಿಯಾಗುವಂತೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸೇವೆಗಳನ್ನು ಒದಗಿಸಲು ಸರ್ಕಾರವನ್ನು ಒತ್ತಾಯಿಸಿ ಪತ್ರ ಬರೆಯಲು ಪಿಲಾತಬೆಟ್ಟು ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಆಗ್ರಹಿಸಿದರು.
ಆಧಾರದ ಮೇಲೆ ಅವ್ರಿಗೆ ಕಾಲ್ಫಾರ್ಮ್ ಮಾಡಿ ಕಡಿಮೆ ದರದ ವ್ಯಕ್ತಿಗಳಿಗೆ ನಾವು ಮಾಡೋದು.
ಹಾ, ಸರಿ, ಒಪ್ತೆ ಒಪ್ತೆ.
ಟೆಂಡರ್ ಪ್ರಕ್ರಿಯೆ ಅಂದ್ರೆ ಎರಡು ಲಕ್ಷ ಒಂದು ಲಕ್ಷ ದಾಟ್ತಂದ್ರೆ ಟೆಂಡರ್ ಪ್ರಕ್ರಿಯೆ ಮಾಡಬೇಕು.
ಹಾ, ಒಂದು ಐದು ಸಾವಿರ ಒಂದು ಸರ್, ನಾನು ಹೇಳುದು ಒಂದು ಐದು ಸಾವಿರ ಹೆಚ್ಚಾಗ್ಲಿ, ಆದ್ರೆ ಕರೆಕ್ಟ್ ಆಗಿ ಇರ್ಲಿ ದಾರಿದೀಪ.
ಅದು ಒಂದು ಗ್ರಾಮಿಗೆ ಟೆಂಡರ್ ಪ್ರಕ್ರಿಯೆಗೆ ಅದು ತುಂಬಾ ಖರ್ಚಾಗ್ತವೆ.
ಅವನು ಯಾವುದು ಒಂದು ವಯರಿಗೆ ಎರಡೆರಡು ಜಾಯಿಂಟ್ ತಾಗಿಸ್ತಾನೆ. ಹಾ, ಅಲ್ಲಿ ಪ್ರಕಟಣೆಯಲ್ಲಿ ಹಾಕಿದ್ರು.
ಅಲ್ಲ, ನಮ್ಮ ಪಂಚಾಯತಿಯಲ್ಲಿ ಖರೀದಿ ಮಾಡೋದಾಗ್ಲಿ ಮತ್ತೆ ರಿಪೇರಿ ಮಾಡಲಿ ಯಾವ ಪಂಚಾಯತಿ ಮಾಡಲ್ಲ. ನನಗೆ ಅಷ್ಟು ಕೆಲಸ ಮಾಡಿದ್ದೀನಿ.
ಸರಿ ಸರಿ, ಒಪ್ತೇನೆ ನಾನು. ಹಾಗಾದ್ರೆ
ಆದ್ರೆ ಈ ಎಲೆಕ್ಟ್ರಿಕ್
ನೋಡಿ ಸರ್, ಮತ್ತೊಂದು ಹೇಳುವಾಗ ಹೇಳ್ತಾರೆ ಅವನದು ಇದು ಕಮ್ಮಿ ಬಿಲ್ ಅಂತ.
ಏನು ಹೇಳಕ್ಕಾಗಲ್ಲ.
ಯಾವುದು ಕೊಟೇಶನ್ ಕಮ್ಮಿ ಅಂತ. ಒಂದು ಒಂದು ನಿಮಿಷ ನಿಲ್ಲಿ, ಕೊಟೇಶನ್ ಕಮ್ಮಿ ಅಂತ ಸರ್, ಕೊಟೇಶನ್ ಕಮ್ಮಿ ಅಂತ ಹೇಳ್ತಾರೆ. ಅವನು ಕೊಟೇಶನ್ ಕಮ್ಮಿ ಕೊಟ್ಟು ಇಷ್ಟರ ಬಣ್ಣ ತನಕ ಬರೋ ಒಂದು ಐವತ್ತು ರೂಪಾಯಿ ಹೆಚ್ಚು ಕೊಡ್ಲಿ ಬೇರೆಯವರಿಗೆ, ವ್ಯವಸ್ಥೆ ಸರಿ ಆಗ್ಬೇಕಲ್ಲ.
ವ್ಯವಸ್ಥೆ ಸರಿಯಾಗಲಿ,
ಐವತ್ತು ರೂಪಾಯಿ ಹೆಚ್ಚು ಕೊಡು ಬೇರೆಯವರಿಗೆ,
ಖರ್ಚು ಮಾಡಿದ್ರು ಪರವಾಗಿಲ್ಲ, ನಮಗೆ ಕೆಲಸ ಸರಿಯಾಗಲಿ.
ಅವನದು ಕೊಟೇಶನ್ ಕಮ್ಮಿ ಯಾಕೆ?